ಅದಾದ್ಮೇಲೆ ಕೆಲವು ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯ ಪ್ರಕಾಶ್ ನಾಲಿಗೆಗೂ ಫ್ರೈನ್ಗೂ ಕನೆಕ್ಟಿವಿಟಿ ಇಲ್ಲ ಅವ್ರಿಗೆ ಕನೆಕ್ಟ್ ತಪ್ಪಿದೆ ಕನೆಕ್ಟ್ ತಪ್ಪೋಗ್ಬಿಟ್ಟಿದ್ದಾರೆ ನಾವು ಅವರೇನು ಇಪ್ಪತ್ತೈದು ಕೋಟಿ ತಂದಿದ್ರಂತೆ ಅದರಲ್ಲಿ ನಾವು ಅನಿಲನ್ನು ನಾವು ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ರೆ ಅಮಿಲೆ ನಾವು ಇಪ್ಪತ್ತೈದು ಪರ್ಸೆಂಟೇಜ್ ದುಡ್ಡು ತಗೊಂಡು ಅವರು ಇದು ಮಾಡಿದ್ದಾರೆ ಅಂತ ವರ್ತುಲ್ ಪ್ರಕಾಶ್ ಹೇಳಿದ್ದಾರೆ ವರ್ತುಲ್ ಪ್ರಕಾಶ್ ಹೇಳ್ತೀನಿ ಪ್ರಕಾಶ್ ನಿನಗೆ ಮಂತ್ಲಿ ಇನ್ಕಮ್ ಏನು ಇಲ್ಲ ನಿನಗೆ ನಿನಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡುವಂತ ಅದೇ ಜೀವನಾಧಾರ ಆಗಿತ್ತು ಏಯ್ ನನ್ನ ಬಾಂಡ್ಯಗಳು ಬರೋದು ಕೋಟಿಗಳಲ್ಲ ನನಗ್ ಬರೋ ದುಡ್ಡನ್ನು ಖರ್ಚು ಮಾಡಕ್ಕೆ ನನ್ನ ಕೈಯಲ್ಲಿ ಹಾಕ್ತಾ ಇಲ್ಲ ನನಗ್ ಬರೋ ದುಡ್ಡನ್ನ ಖರ್ಚು ಮಾಡಕ್ ಆಗ್ತಾ ಇಲ್ಲ ನನ್ನ ಮಗ ಮೊನ್ನೆ ನನ್ನ ಬರ್ತ್ಡೇಗೆ ನನ್ನ ಮಗ ಒಂದು ಏನಪ್ಪ ನೀನ್ ಏನಾದ್ರು ಕೊಡ್ಸ್ತೀನಿ ಅಂತ ನನಗೇನು ಕೊಡ್ಸ್ಬಿಟ್ಟು ನೀನು ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಲಕ್ಷಕ್ಕೆ ಒಂದು ಅವ್ರಿಗೆ ಎಸ್ ಪೈ ಕಾರ್ ಚೆಕ್ ಕೊಟ್ಟು ನನ್ನ ಮಗನಿಗೆ ಚೆಕ್ ಒಂದು ಚೆಕ್ ಕೊಟ್ಟು ಕೊಡಿಸಿದೆ ನಾನು ಆ ತರ ಒಂದು ಸುಳ್ಳಿ ಹೋಗಬಾರ್ದು ನಾನು ಆತರ ಶ್ರೀಮಂತ ನಾನು ತಿಂಗಳಿಗೆ ಕೋಟಿ ಬಾಡಿಗೆ ಬರ್ತಾರೆ ತಿಂಗಳಿಗೆ ರೆವಿನ್ಯೂ ಎಷ್ಟೋ ಇದೆ ಹೇಳ್ಕೊಳಕ್ ಆಗೋದಿಲ್ಲ ಎಷ್ಟೋ ಇರುತ್ತೆ ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟ್ ಬಂದು ನನಗೆ ಹೇಳಿದ್ರು ಪಾಪ ಸಾರ್ ಮೊದಲೇ ನಾವು ದುಡ್ಡು ಕೊಟ್ಬಿಟ್ಟಿದ್ದು ಸರ್ ಅವರಿಗೆ ಇವತ್ ಕೆಲಸ ನಮಗೆ ಬೇರೆಯವ್ರಿಗೆ ಕೊಡ್ತೀರಾ ಸರ್ ನಾವು ಸೂಸೈಡ್ ಮಾಡ್ಕೋಬೇಕು ಅಂತ ಬೇರೆ ಏ ಆಯ್ತಪ್ಪ ಮಾಡ್ಕೋಬೋದು ನೀವೇ ಕೆಲಸ ಅಂತ ಒಟ್ಟು ಪ್ರಕಾಶ್ ಏನು ಬರ್ತೀವಿ ಇಷ್ಟು ಸರ್ ಯಾವತ್ತು ಒಟ್ಟು ಪ್ರಕಾಶ್ ಹೆಸರು ಎತ್ತೋದಿಲ್ಲ ಇವತ್ತು ಎಂತ ಇದ್ದೀನಿ ಅವ್ರ ಹೆಸರು ಪರ್ಸೆಂಟೇಜ್ ತಗೊಳ್ಳೋದು ನಾನು ಕೊಡ್ತೀನಿ ಎಲ್ಲರಿಗೂ ಪರ್ಸೆಂಟೇಜ್ ನಿಮ್ಗೆ ಬೇಕು ನಾನ್ ಕೊಡ್ತೀನಿ ಅಂತ ನಾನು ಹೇಳಿದ್ರೆ ಅದು ಹೇಳ್ತಾರೆ ಕೋಲಾರಮ್ಮ ತಾಯಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಯಾರು ತಗೊಂಡಿದಾರೋ ಮೊದಲು ನೀನ್ ತಗೊಂಡಿರೋದು ಕಾಂಟ್ರಾಕ್ಟರ್ ಬಂದೇಳಿದಾರಪ್ಪ ಹೇಳಿದಾರಪ್ಪ ನಮ್ಗೆ ಬೇರೆಯವ್ರಲ್ಲ ಅವರೇ ಹೇಳಿದ್ದಾರೆ ನಮಗೆ ನಾವು ತಗೊಂಡಿರೋದು ಅವ್ರ ಮುಂದೆ ಕರ್ಕೊಂಬಂದು ಏನಾದ್ರು ಹೇಳ್ಸ್ಬಿಡು ಈ ತರ ಸುಳ್ಳು ಹೇಳ್ಕೊಂಡು ಬ್ರೈಗು ನ್ಯಾಲ್ಗೆಗು ಕನೆಕ್ಟ್ ಇಲ್ಲದೆ ಇರೋ ರೀತಿಯಲ್ಲಿ ಮಾತಾಡೋದು ಸಿದ್ದರಾಮಣ್ಣ ಮೇಲೆ ಮಾತಾಡಿ ಮಾತಾಡಿ ಇವತ್ತಿನ ಏನ್ ಗತಿ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ ಸಿದ್ದರಾಮಣ್ಣ ಮೇಲೆ ಮಾತಾಡಿ ಏನಾಗಿದೆ ನೀನು ಅಂತ ನಿಮಗೆ ಗೊತ್ತಾಗುತ್ತೆ ಇವಾಗ ಇನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಕೊಂಡು ಸ್ವಲ್ಪ ಒಳ್ಳೇದನ್ನು ಮಾತಾಡೋದು ಕೆಟ್ಟದನ್ನು ಮಾತಾಡೋದು ಬಿಟ್ಬಿಡ್ಬೇಕು ಅಂತ ಹೊರತು ಪ್ರಕಾಶ್ ಹೇಳ್ತಾ ಆಮೇಲೆ ಎಲ್ಲರೂ ನನ್ನ ಇಷ್ಟ ಹೇಳೋದಿಲ್ಲ ನಾವು ಒಂದೇ ಊಟಲ್ಲಿ ಇರೋದು ಅಭಿವೃದ್ಧಿ ವಿಚಾರದಲ್ಲಿ ಇರ್ತೀನಿ ನಮಗೆ ಬೇರೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ನನಗೆ ದುಡ್ಡು ಕಾಸು ಆಸ್ತಿ ಬೇಕಾಗಿಲ್ಲ ಇರೋ ಇರೋದು ಸಾಕು ನೆಮ್ಮದಿ ಆಗಿದೆ ಆರಾಮಾಗಿ ಅದಕ್ಕಿಂತ ತಲೆ ಶಿರಮಣ ತಲೆ ಕಟ್ಸ್ಕೊಳಕಾಗತ್ತ ಆರಾಮಾಗಿರೋದನ್ನ ಆರಾಮಾಗಿರ್ತೀನಿ ನಾನು ಏನೇ ಮಾತಾಡೋದು ಡೈರೆಕ್ಟ್ ಆಗಿ ಮಾತಾಡ್ತೀನಿ ಯಾರಾದ್ರೂ ಬೈಬೇಕಂದ್ರೆ ಡೈರೆಕ್ಟ್ ಆಗಿ ಬೈತೀನಿ ನಾನು ಯಾರು ಕೇರ್ ಮಾಡಲ್ಲ ಏನು ನಾನು ಇಟ್ಕೊಳ್ಳೋದೇ ಇಲ್ಲ ನನ್ನ ಪಾಲಿಸಿ ಅಷ್ಟೇ ಅಲ್ಲ ಯಾರೇನ ಮಾತಾಡ್ಕೊಂಡು ನನಗೆ ಬೇಕಾಗಿಲ್ಲ ಅದನ್ನೆಲ್ಲ ನಾನು ನೀ ಕೆಲಸ ಮಾಡ್ಬೇಕು ಕೆಲಸ ಮಾಡ್ತೀನಿ ಅಂತ ಹೇಳಿ